ಹೆರಿಗೆ ಸಂದರ್ಭದಲ್ಲಿ ಚುಚ್ಚುಮದ್ದನ್ನು ನೀಡಲು ಲಂಚಕ್ಕೆ ಬೇಡಿಕೆ ಇಟ್ಟ ವೈದ್ಯ ಹಣ ಪಡೆದ ವಿಡಿಯೋವೊಂದನ್ನು ಸೆರೆ ಹಿಡಿದು ವೈದ್ಯನ ವಿರುದ್ಧ ಶಿಸ್ತು ಕ್ರಮ ಜರುಗಿಸುವಂತೆ ಮನವಿ. ಆಸ್ಪತ್ರೆಯ ಆಡಳಿತಾಧಿಕಾರಿ ಡಾಕ್ಟರ್ ಸಂತೋಷ್ ಅವರಿಗೆ ಮನವಿ. ಜಯ ಕರ್ನಾಟಕ ಸಂಘಟನೆಯ ಪದಾಧಿಕಾರಿಗಳು ಮನವಿ. ಚಿಂತಾಮಣಿ ನಗರದ ಸರ್ಕಾರಿ ಆಸ್ಪತ್ರೆಯಲ್ಲಿ ಘಟನೆ. ಆಸ್ಪತ್ರೆಯ ವೈದ್ಯ ಡಾಕ್ಟರ್ ಜಯರಾಮರೆಡ್ಡಿ ಲಂಚ ಪಡೆದ ವೈದ್ಯ ಹೆರಿಗೆಗೆ ಆಗಮಿಸಿದ್ದ ನಂದಿಗಾನಹಳ್ಳಿ ಗ್ರಾಮದ ಮಂಜುಳಾ ಹಾಗೂ ಗಾಂಧಿ ನಗರದ ಉಜ್ಮಾರಿಂದ ಹಣ ಪಡೆದ ವೈದ್ಯ ಮಂಜುಳಾ ಬಳಿ ನಾಲ್ಕು ಸಾವಿರ ಐನೂರ ಹಾಗೂ ಉಜ್ಮಾ ಬಳಿ ಒಂದು ಸಾವಿರ ರು ಹಣ ವಸೂಲಿ. ಹಣ ವಸೂಲಿ ದೃಶ್ಯ ಮೊಬೈಲ್ನಲ್ಲಿ ಸೆರೆ ಹಿಡಿದಿರುವ ಜಯ ಕರ್ನಾಟಕ ಸಂಘಟನೆಯ ಪದಾಧಿಕಾರಿಗಳು.
ನಿನ್ನೆ ನಾಲ್ಕು ಗಂಟೆಯಲ್ಲಿ ನಿನ್ನೆ ನಾಲ್ಕು ಗಂಟೆಯಲ್ಲಿ ಒಬ್ಬರು ಕರೆ ಮಾಡಿ, ಸರ್ ಈ ಥರ ಜಯರಾಮ್ ರೆಡ್ಡಿ ಅವರು ಸರ್ಜನ್ ಡಾಕ್ಟ್ರು ನಮಗೆ ಹಣವನ್ನು ಹಣ ಹಣವನ್ನು ಬೇಡಿಕೆ ಇಟ್ಟರು, ಬೇಡಿಕೆ ಇಡ್ತಾಯಿದ್ದಾರೆ, ದಯವಿಟ್ಟು ಬಂದು ನಮ್ಗೆ ಸಹಕರಿಸಿ ಅಂತ ಹೇಳಿ ಫೋನ್ ಮಾಡಿ ಕರೆ ಮಾಡಿದ್ರು ಸರ್. ಕರೆ ಮಾಡಿದ ತಕ್ಷಣ ಬಂದು ನಾನು ನಾನೇ ಖುದ್ದ ನಾನೇ ಹೋಗಿ ದುಡ್ಡಿಸ್ಕೊಂಡು ಒಳಗಡೆ ಹೋದೆ. ಒಳಗಡೆ ಹೋದರೆ ಪೇಷಂಟ್ಗೆ ಬೈತಿದ್ದಾರೆ, ನನ್ನ ನನ್ನ ತಂಗಿ ಅಂತ ಹೇಳಿ ಹೋದೆ. ಅಲ್ಲಿ ವಿಚಾರ ಏನಂದರೆ, ತಾಯಿ ಮಗು ಸುರಕ್ಷಿತವಾಗಿದೆ, ಏನೂ ತೊಂದರೆ ಇಲ್ಲ, ಆರಾಮಾಗಿದೆ ಅಂತ ಬಾಯಲ್ಲಿ ಬರ್ತಾ ಇಲ್ಲ ಅವ್ರ ಬಾಯಲ್ಲಿ. ದುಡ್ಡು ಕೊಡು, ಹಣದ ಬೇಡಿಕೆ ನನ್ನ ಹತ್ರ ಹೇಳ್ತಿದ್ದಾರೆ, ಹಣ ಕೊಡು, ಎಷ್ಟಿದ್ರೆ ಅಷ್ಟು ಕೊಡು, ಎಷ್ಟಿದ್ರೆ ಅಷ್ಟು ಕೊಡು ಅಂತ ಬೇಡಿಕೆ ಇಡ್ತಾರೆ ಸರ್. ಸಾರ್ವಜನಿಕರ ಆಸ್ಪತ್ರೆಯಲ್ಲಿ ಲಕ್ಷ ಒಂದು ಲಕ್ಷ ಇಪ್ಪತ್ತು ಸಾವಿರ ಸಂಬಳ ಬರುವಂಥ ವೈದ್ಯರಿಗೆ, ಸಾರ್ವಜನಿಕರು ನೂರು ಇನ್ನೂರು ರೂಪಾಯಿ ಸಂಪಾದನೆ ಮಾಡೋ ಸಾರ್ವಜನಿಕರಿಗೆ ಇಷ್ಟು ಪೀಡಿಸಿ ಅವ್ರನ್ನ ದುಡ್ಡು ಕೇಳ್ತಾರಲ್ಲ, ಈ ಡಾ ಇವರಿಗೆ ಸ್ವಲ್ಪ ಆದ್ರೂ ಮಾನವೀಯತೆ ಅನ್ನೋದಿದೆಯಾ? ಮಾನವೀಯತೆ ಅಲ್ಲ ಮರ್ಯಾದೆ ಇದೆಯಾ ಇವರಿಗೆ? ಯಾವ ರೀತಿ ಇವರಿಗೆ ಜನಸಾಮಾನ್ಯರ ಹತ್ರ ದುಡ್ಡಿಸ್ಕೊಂಡು ಬೇಡಿಕೆ ಇಡ್ತಾರಲ್ಲ, ಇವ್ರಿಗೆ ಇವ್ರಿಗೆ ಏನು ಅನ್ಬೇಕು ಅನ್ನೋದು ನಮಗೂ ಅರ್ಥ ಆಗ್ತದೆ. ಸಾರಿ ಸುಮಾರು ಸಾರಿ ಸಾರ್ವಜನಿಕರು ನಮ್ಮ ಹತ್ರ ಬಂದು ಬೇಡಿಕೆ ನಮ್ಮ ಹತ್ರ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಸರ್ ನಮ್ಗೆ ಈ ಥರ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ನಮ್ಗೆ ಈ ಥರ ತುಂಬ ತೊಂದರೆ ಕೊಡ್ತಾಯಿದ್ದಾರೆ, ವೈದ್ಯರು ತೊಂದರೆ ಕೊಡ್ತಾಯಿದ್ದಾರೆ, ದುಡ್ಡು ದುಡ್ಡಿನ ಬೇಡಿಕೆ ಕೊಡ್ತಾಯಿದ್ದಾರೆ ಸರ್, ನಮ್ಗೆ ತುಂಬ ತೊಂದರೆ ಆಗ್ತಾಯಿದೆ. ನಾವು ಈ ನೂರು ಇನ್ನೂರು ಸಂಪಾದನೆ ಮಾಡೋರು ಸರ್, ನಾವು ನೂರು ಇನ್ನೂರು ಸಂಪಾದನೆ ಮಾಡಿ ನಾವು ಸಾವಿರಾರು ಗಟ್ಟಲೆ ಸಾವಿರಾರು ಗಟ್ಟಲೆ ದುಡ್ಡು ಕೇಳ್ತಾರೆ ಈ ಸರ್ಕಾರ ಸರ್ಕಾರಿ ಆಸ್ಪತ್ರೆಗಳಲ್ಲಿ. ಖಾಸಗಿ ಆಸ್ಪತ್ರೆಗೆ ಹೋದ್ರೂ ಅಷ್ಟೊಂದು ಆಗಲ್ಲ. ಈ ರೀತಿ ನಮಗೆ ಪೀಡಿಸಿ ತುಂಬ ತೊಂದರೆ ಕೊಡ್ತಾ ಇದ್ದಾರೆ ಸರ್ ಈ ಸಾರ್ವಜನಿಕ ಆಸ್ಪತ್ರೆ ವೈದ್ಯರು. ಸರ್ ಈ ವೈದ್ಯರು ಏನು ಮಾಡ್ತಿದ್ದಾರೆ ಅಂದರೆ ಪ್ರತಿಯೊಂದು ಪ್ರತಿಯೊಂದು ಪೇಷಂಟ್ಗೂ ತೊಂದರೆ ಕೊಡುವಂಥದ್ದೇ ಇದೆ ಸರ್. ತುಂಬ ಕೊಡ್ ತೊಂದರೆ ಕೊಡ್ತಾ ಇದ್ದಾರೆ, ಕಾಟ ಕೊಡ್ತಾ ಇದ್ದಾರೆ ಸಾರ್ವಜನಿಕರು. ಪಾಪ ಅಳ್ಕೊಂಡು ಅಯ್ಯೋ ಸರ್ ಈಗ ತಿಂಡಿ ಮಾಡ್ಬೇಕಂದ್ರೆ ನೂರು ರೂಪಾಯಿ ಇರಲ್ಲ ಅವ್ರ ಹತ್ರ, ಅಂಥವ್ರ ಹತ್ರ ಸಾವಿರಾರು ಗಟ್ಟಲೆ ಅವ್ರ ಹತ್ರ ದುಡ್ಡು ಕೇಳ್ತಾರೆ. ಸ್ವಲ್ಪ ಆದರೂ ವೈದ್ಯರು ಅಂದರೆ ದೇವರು ಅಂತಾರೆ. ಆ ದೇವರು ಅಂತ ಅಂಥವರೇ ಈ ರೀತಿ ಪಾಪ ಸಾರ್ವಜನಿಕರಿಗೆ ಈ ರೀತಿ ಪೀಡಿಸಿ ಅವ್ರನ್ನ ಚಿತ್ರಹಿಂಸೆ ಕೊಡೋದು ದೇವರು ಒಳ್ಳೇದು ಮಾಡಲ್ಲ. ದೇವ್ರು ಸರ್ ಕೂಡಲೇ ಡಿ ಎಚ್ ಬಗ್ಗೆ ಹೇಳಿದ್ದೀವಿ, ಎ ಎಚ್ ಬಗ್ಗೆ ಹೇಳಿದ್ದೀವಿ, ಮತ್ತು ಎ ಎಮ್ ಓಗೆ ಸಂತೋಷ್ ಅವ್ರಿಗೂ ಹೇಳಿದ್ದೀವಿ, ಕೂಡಲೇ ಅವ್ರನ್ನ ಅಮಾನತು ಅಮಾನತು ಮಾಡಲೇಬೇಕು ಅಂತ. ಮಾಡಿಲ್ಲ ಒಂದು ಪಕ್ಷದಲ್ಲಿ ಉಗ್ರ ಹೋರಾಟ ಮಾಡುತ್ತೇವೆ. ಎಲ್ಲಿ ತನಕ ಹೋಗಬೇಕೋ ಅಲ್ಲಿ ತನಕ ಹೋಗಿ ಸಾರ್ವಜನಿಕರಿಗೋಸ್ಕರ ಹೋರಾಟ ಮಾಡೋ ಕಡ್ಡಾಯವಾಗಿ ಮಾಡ್ತೇವೆ. ಇದು ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ ಅವ್ರನ್ನ. ದಯವಿಟ್ಟು ದಯವಿಟ್ಟು ಎ ಎಮ್ ಓಗೆ ಮತ್ತು ಡಿ ಎಚ್ ಓಗೆ ಸಂಬಂಧಪಟ್ಟ ಮೇಲಾಧಿಕಾರಿಗಳಿಗೆ ಎಚ್ಚರಿಕೆ ಕೊಡ್ತಾ ಇದೀವಿ. ಸರ್ಕಾರಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಕೂಡ ಇಂಥ ಘಟನೆಗಳು ನಡೀತಾ ಇದ್ದಾವೆ, ಬಂದು ಪರಿಶೀಲನೆ ಮಾಡಿ ಸಾರ್ವಜನಿಕರಿಗೆ ಅವ್ರ ಕುಂದುಕೊರತೆಗಳನ್ನ ಕೇಳಿ, ಏನು ಆಸ್ಪತ್ರೆಯಲ್ಲಿ ಏನು ನಡೀತಿದೆ, ಯಾರು ಯಾರು ಅಧಿಕಾರಿ ವೈದ್ಯರು ದುಡ್ಡು ಕೇಳ್ತಿದಾರಾ ಅದನ್ನು ಪ್ರಶ್ನೆ ಕೇಳೋ ನಾದನೇ ಇಲ್ಲ ಇಲ್ಲಿ. ಅದನ್ನು ಕೇಳಬೇಕು ಅಂದ್ರೆ ಭಯ ಬೀಳ್ತಾರೆ ಸಾರ್ವಜನಿಕರು. ಮೇಲಾಧಿಕಾರಿಗಳು ಯಾವುದೇ ಕಾರಣಕ್ಕೂ ನಮ್ಮ ಹತ್ರ ಬನ್ನಿ, ಸಾರ್ವಜನಿಕರು ನಮ್ಗೆ ಧೈರ್ಯ ಕೊ ನಾವು ಧೈರ್ಯ ಕೊಡ್ತೀವಿ, ಯಾವುದೇ ಕಾರಣಕ್ಕೂ ಒಂದು ರೂಪಾಯಿ ಕೊಡಬೇಡಿ ಅಂತ ಬಾಯಲ್ಲಿ ಬರಲ್ಲ ಅವ್ರ ಬಾಯಲ್ಲಿ. ಮೇಲಾಧಿಕಾರಿಗಳು ಡಿ ಎಚ್ಗೆ ಹೋಗಲಿ, ಎ ಎಮ್ ಹೋಗಾಗಲಿ, ಟಿ ಎಚ್ಗೆ ಹೋಗಲಿ, ಮೇಲಾಧಿಕಾರಿಗಳು ವೈದ್ಯರಿಗಾಗಲಿ ಯಾವುದೇ ಒಂದು ಮಾತು ಸಾರ್ವಜನಿಕರು ಒಂದು ರೂಪಾಯಿ ಕೊಡಬೇಡಿ, ನಾವಿದ್ದೀವಿ, ವೈ ನಿಮ್ಮ ಸೇವೆಗೆ ನಾವಿದ್ದೀವಿ ಅಂತ ಒಂದು ಮಾತು ಬರಲ್ಲ. ಮಾ ಮಾತಾಡಿದ್ರೆ ನಾವು ಮಾತಾಡ್ತೀವಿ, ಇನ್ನೊಂದ್ಸರಿ ಕಲಾ ಇದು ಅವ್ರಿಗೆ ಕಲಾವಶ ಕೊಡಿ, ಕ್ಷಮಿಸಿ ಅಂತ ಮಾತು ಮಾತಾಡ್ತಾರೆ. ಸ್ವಲ್ಪ ಆದ್ರೂ ಮಾನವ ಮಾನವ ಮರ್ಯಾದೆ ಇದೆಯಾ ಅವರಿಗೆ? ಸಾರ್ವಜನಿಕರಿಗೆ ಸೇವೆ ಸಲ್ಲಿಸಕ್ಕೆ ಬಂದಿರೋವಂಥವ್ರು ಸಾವಿರ ಲಕ್ಷಾಂತರ ರೂಪಾಯಿ ಸಂಬಳ ಬರುವಂಥವ್ರು ಇವರಿಗೆ ಸಂಬಳ ಬರಲ್ವಾ ಇವರಿಗೆ?